Hi friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ಕಲಿಯುಗದ ಕಲ್ಪತರು ಎಂದೇ ಪ್ರಖ್ಯಾತರಾಗಿರುವ ಮಂತ್ರಾಲಯದ ಪ್ರಭುಗಳನ್ನು ನೆನೆಯದ ಜನರಿಲ್ಲ, ಪೂಜಿಸದ ಭಕ್ತರಿಲ್ಲ, ನಂಬಿದ ಭಕ್ತರನ್ನು ಸದಾ ಕಾಪಾಡುತ್ತಿರುವ ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಪವಾಡಗಳು ಅಪಾರ. ರಾಯರ ಪವಾಡವೇನು ಅಂತ ಈ ವಿಡಿಯೋ ಮೂಲಕ ನೋಡೋಣ. ಶ್ರೀ ಪ್ರಹ್ಲಾದ ರಾಜರ ಅವತಾರಿಗಳಾದ ಶ್ರೀ ಗುರುರಾಯರು ತಾವು ಸಂಪಾದಿಸಿರುವ ತಪಸ್ಸಿನ ಫಲವನ್ನು ಭಕ್ತ ಜನಕೋಟಿಗೆ ಹಂಚುತ್ತಿದ್ದಾರೆ. ಅದಕ್ಕಾಗಿಯೇ ಅಪ್ಪಣ್ಣಾಚಾರ್ಯರು ತಾವು ಬರೆದಿರುವ ಶ್ರೀ ರಾಘವೇಂದ್ರ ಸ್ತೋತ್ರದಲ್ಲಿ ಶ್ರೀರಾಯರ ಮಹಿಮೆಯನ್ನು ಅವರ ಭಕ್ತರಿಗೆ ಸಕಲ ಅಭೀಷ್ಟಗಳನ್ನು ದಯಪಾಲಿಸುವ ಮಹಾನುಭಾವರು ಎಂದೇ ಉಲ್ಲೇಖಿಸಿದ್ದಾರೆ. ಶ್ರೀ ಪ್ರಹ್ಲಾದಾವತಾರದ ಕಾಲದಲ್ಲಿ ಶ್ರೀಹರಿಯು ನರಸಿಂಹ ಅವತಾರದಲ್ಲಿ ಶ್ರೀ ಪ್ರಹ್ಲಾದ ರಾಜರನ್ನು ಕುರಿತು ನಿನ್ನನ್ನು ಅನುಸರಿಸಿಕೊಂಡು ಸೇವಿಸುವವರು ಲೋಕದಲ್ಲಿ ನನ್ನ ಭಕ್ತರಾಗುತ್ತಾರೆ ಎಂದು ಅಪ್ಪಣೆ ಕೊಟ್ಟಿರುವುದಾಗಿ ಭಾಗವತದಲ್ಲಿ ಹೇಳಿರುವುದರಿಂದ ಶ್ರೀ ಪ್ರಹ್ಲಾದಾವತಾರದ ಶ್ರೀ ಗುರುರಾಜರನ್ನು ಯಾರು ಭಕ್ತಿಯಿಂದ ಸೇವೆ ಸಲ್ಲಿಸುವರೋ, ಪೂಜಿಸುವರೋ, ಜಪಿಸುವರೋ, ಭಜಿಸುವರೋ ಅಂತಹ ಭಕ್ತರು ಶ್ರೀಹರಿಯ ಭಕ್ತರಾಗಿ ತನ್ನ ಮನೋಭೀಷ್ಟಗಳನ್ನು ಪಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಶ್ರೀರಾಯರ ಪಾದೋದಕವನ್ನು ಸೇವಿಸುವುದರಿಂದ ಗಂಗಾ ನದಿ ಸ್ನಾನದ ಪುಣ್ಯಕ್ಕೂ ಅಧಿಕ ಪುಣ್ಯವನ್ನು ಪಡೆಯಬಹುದು. ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗಿ ತಾಪತ್ರಯ, ಚರ್ಮರೋಗ ಹಾಗೂ ಸಕಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗುವವು. ಇಡೀ ವಿಶ್ವದಲ್ಲಿಯೇ ಸಹಸ್ರಾರು ಮತ ಧರ್ಮಗಳ ಗುರುಗಳು, ಸಂತರು, ಅಪರೋಕ್ಷ ಜ್ಞಾನಿಗಳು, ಪವಾಡ ಪುರುಷರು ಹಿಂದೆ, ಇಂದು, ಮುಂದು ಇದ್ದಾರೆ ಎಂಬುದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯ ಮಾತ್ರವಲ್ಲದೆ ಈ ಮಹಾನುಭಾವರುಗಳ ಕಾರುಣ್ಯಕ್ಕೆ ನಾವುಗಳು ಪಾತ್ರರಾಗಿದ್ದೇವೆ. ಇವರುಗಳ ಆಶೀರ್ವಾದವನ್ನು ಪಡೆದು ಜನ್ಮ ಸಾರ್ಥಕಗೊಳಿಸಿಕೊಂಡಿದ್ದೇವೆ ಹಾಗೂ ಜನ್ಮ ಸಾರ್ಥಕಗೊಳಿಸಿಕೊಳ್ಳುತ್ತಿದ್ದೇವೆ. ಇದು ಕಟು ಸತ್ಯ. ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲಿಯೇ ಪ್ರತಿಯೊಂದು ಮತ ಧರ್ಮದವರು ಅವರುಗಳದ್ದೇ ಆದ ಒಂದು ಶಕ್ತಿಯನ್ನು ನಂಬಿ ಪೂಜಿಸಿ ಆರಾಧಿಸಿ ಅನುಗ್ರಹಕ್ಕೆ ಆಶೀರ್ವಾದಕ್ಕೆ ಪಾತ್ರರಾಗುತ್ತಿದ್ದಾರೆ. ಇದು ನಮಗೆಲ್ಲರಿಗೂ ತಿಳಿದಿರುವ ವಿಷಯವೇ ಸರಿ. ಆದರೆ ಇಲ್ಲಿ ನಾನು ಹೇಳಲು ಹೊರಟಿರುವ ಒಂದು ಅದ್ಭುತವಾದಂತಹ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾದಂತಹ ಯಾವ ಫಲಾಪೇಕ್ಷೆಯೂ ಇಲ್ಲದೆ ಕೇವಲ ಹರಿನಾಮ ಸ್ಮರಣೆಯಲ್ಲಿಯೇ ಜನ್ಮ ಜನ್ಮಗಳಲ್ಲಿಯೂ ಯುಗ ಯುಗಗಳಲ್ಲಿಯೂ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಪಾತ್ರರಾಗಿ ವಿಶೇಷ ಫಲವನ್ನು ಹಾಗೂ ಪರಮಾತ್ಮನ ವಿಶೇಷ ಅನುಗ್ರಹವನ್ನು ಪಡೆದಂತಹ ಮಹಾನುಭಾವರಾದ ನಂಬಿದ ಭಕ್ತಜನ ಕೋಟಿಯನ್ನು ಉದ್ಧಾರ ಮಾಡುವುದು ಹಾಗೂ ಭಾರತ ದೇಶದ ಆಧ್ಯಾತ್ಮಿಕ, ಸಾಮಾಜಿಕ, ಭೌಗೋಳಿಕ, ಆರ್ಥಿಕ ಹೀಗೆ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಮಾರ್ಗದರ್ಶಕರಾಗಿ, ಹಿತಚಿಂತಕರಾಗಿ ದೇಶಾಭಿಮಾನ, ನಾಡಾಭಿಮಾನಗಳನ್ನು ಉಳಿಸಿ ಬೆಳೆಸಿ ಬೆಳೆಯಲು ಅನುವು ಮಾಡಿಕೊಟ್ಟ ಹಾಗೂ ಆಶಕ್ತರು, ಅನಾರೋಗ್ಯಸ್ಥರು, ದಾರಿ ಕಾಣದೆ ತಬ್ಬಲಿಯಾದವರು, ಅನಾಥರು ಹೀಗೆ ಹಲವಾರು ಸನ್ನಿವೇಶ ಸಂದರ್ಭಗಳಿಂದ ವಂಚಿತರಾದ ದೇಹಿ ಎಂದು ನಂಬಿದವರ ಪಾಲಿಗೆ ತಾಯಿ ಹೃದಯಿಯಾಗಿ, ಕರುಣಾ ಸಮುದ್ರರಾಗಿ ಶಿಕ್ಷಿಸುವವರನ್ನು ಸಹ ಕ್ಷಮಿಸುತ್ತಾ ಸನ್ಮಾರ್ಗಕ್ಕೆ ದಾರಿ ತೋರಿಸುತ್ತಿರುವ ನಮ್ಮ ನಿಮ್ಮೆಲ್ಲರಿಗೂ ಚಿರಪರಿಚಿತರಾಗಿರುವ ಜನರನ್ನು ಉದ್ಧಾರ ಮಾಡುವುದೇ ನಮ್ಮ ಉದ್ದೇಶ. ಪರಮಾತ್ಮ ನೀಡಿರುವಂತಹ ಯಾವ ಪುಣ್ಯರಾಶಿ ನನ್ನಲ್ಲಿದೆಯೋ ಆ ಪುಣ್ಯದ ಫಲವನ್ನು ನೊಂದು ಬೆಂದವರಿಗೆ ನಂದಾದೀಪದಂತೆ ಹಂಚುತ್ತಿರುವ, ಬದುಕಿ ಬಾಳಲು ಸಾಮರ್ಥ್ಯವಿದ್ದರೂ ಸಹ ಮೋಕ್ಷಕ್ಕೆ ಹೋಗುವ ಎಲ್ಲ ಅವಕಾಶಗಳು ಇದ್ದಾಗಿಯೂ ಸಹ ಮೋಕ್ಷಕ್ಕೂ ಹೋಗದೆ ಕಲಿಯುಗದಲ್ಲಿ ಈ ಸಂಸಾರವೆಂಬ ದುಃಖ ಸಾಗರದಲ್ಲಿ ಸಹಸ್ರಾರು ರೀತಿಯಲ್ಲಿ ನೋವುಗಳನ್ನು, ದುಃಖ ದುಮ್ಮಾನಗಳನ್ನು ಅನುಭವಿಸುತ್ತಿರುವ ನಮ್ಮಗಳ ಅಪೇಕ್ಷೆಗಳನ್ನು, ಮನೋಭೀಷ್ಟಗಳನ್ನು ಈಡೇರಿಸಿಕೊಳ್ಳಲು ಹಾತೊರೆಯುತ್ತಿರುವ, ದಾರಿ ಕಾಣದೆ ತಬ್ಬಲಿಯಾಗುತ್ತಿರುವ ಇಂತಹ ಭಕ್ತ ಜನಕೋಟಿಯನ್ನು ಉದ್ಧಾರ ಮಾಡುವುದಕ್ಕಾಗಿ ಜೀವಂತವಾಗಿ ಪರಮ ಪವಿತ್ರವಾದ ಪರಮಾತ್ಮನ ಪಾದಸ್ಪರ್ಶಗೊಂಡಿರುವ ಯುಗ ಯುಗಗಳ ಕೆಳಗೆ ಭಕ್ತ ಪ್ರಹ್ಲಾದರು ಮಹಾಯಾಗ ಹೋಮ ಮಾಡಿರುವಂತಹ ಆ ಪುಣ್ಯ ಸ್ಥಳದಲ್ಲಿ ಕ್ರಿಸ್ತಶಕ 1671ರಲ್ಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷ ದ್ವಿತೀಯ ದಿನದಂದು ಸಹಸ್ರಾರು ಜನರ ಸಮ್ಮುಖದಲ್ಲಿಯೇ ಎಲ್ಲರಿಗೂ ತಮ್ಮ ದಿವ್ಯ ದೃಷ್ಟಿಯಿಂದ ಹಸನ್ಮುಖಿಗಳಾಗಿ ಅನುಗ್ರಹ ಆಶೀರ್ವಾದವನ್ನು ಮಾಡಿ, ನಾನು ನಿಮ್ಮೆಲ್ಲರನ್ನೂ ಎಂದೆಂದಿಗೂ ಅನಾಥರನ್ನಾಗಿ ಮಾಡಿ ಹೋಗುವುದಿಲ್ಲ. ಅದಕ್ಕಾಗಿಯೇ ಈ ಪರಮ ಪವಿತ್ರ ಕ್ಷೇತ್ರವಾದ ಮಂತ್ರಾಲಯದಲ್ಲಿ ಮಂಚಾಲಮ್ಮನ ಸನ್ನಿಧಾನದಲ್ಲಿ ಸಶರೀರವಾಗಿ ಬೃಂದಾವನದಲ್ಲಿ ನೆಲೆಯೂರಿ ಶ್ರೀಹರಿಯ ಧ್ಯಾನಾಸಕ್ತನಾಗಿ 700 ವರ್ಷಗಳ ಕಾಲ ಜೀವಂತವಾಗಿ ನಿಮ್ಮೆಲ್ಲರ ಅಭೀಷ್ಟಗಳನ್ನು ನನ್ನ ಪುಣ್ಯದ ಫಲವನ್ನು ನೀಡುವುದರ ಮೂಲಕ ಅನುಗ್ರಹಿಸುತ್ತೇನೆ ಎಂಬುದಾಗಿ ನೆರೆದ ಜನರಿಗೆ ಅಭಯವನ್ನು ನೀಡುತ್ತಾ ಮುಂದುವರೆದು, ತಾವೆಲ್ಲರೂ ಎಂದೆಂದಿಗೂ ಭಾರತ ದೇಶದ ಭವ್ಯ ಪರಂಪರೆಯನ್ನು ಆಚರಿಸಿಕೊಂಡು ಮುಂದಿನ ಪೀಳಿಗೆಗೂ ಮಾರ್ಗದರ್ಶಕರಾಗಿ ಈ ನಮ್ಮ ಸತ್ಸಂಪ್ರದಾಯ, ಆಧ್ಯಾತ್ಮಿಕ ಚಿಂತನೆ, ಸರ್ವಧರ್ಮ ಸಮನ್ವಯವನ್ನು ಕಾಪಾಡಿಕೊಂಡು ಎಲ್ಲ ಧರ್ಮದವರನ್ನು ಮಾನವೀಯ ಮೌಲ್ಯಗಳಿಂದ ಗೌರವಿಸಿ, ಪ್ರೀತಿಸಿ, ಸಹಕಾರ, ಸಹಾಯ, ಸಹಬಾಳ್ವೆಯೊಂದಿಗೆ ಬಾಳಿ, ಬದುಕಿ, ಬದುಕಿಸಬೇಕೆಂದು ನುಡಿಯುವುದರ ಮೂಲಕ ನಮ್ಮ ಮನ ಮನೆಗಳಲ್ಲಿ ಪೋಷಕರಾಗಿ, ತಾಯಿಯಾಗಿ, ಗುರುಗಳಾಗಿ ನೆಲೆಸಿರುವ ಸಾಧು ಸಂತರಲ್ಲಿಯೇ, ಯತಿಗಳಲ್ಲಿಯೇ ಅತ್ಯಂತ ದಯಾಳುಗಳಾಗಿ ಸಮಾಜದ ಉದ್ಧಾರಕ್ಕೋಸ್ಕರ ಜೀವಂತ ಬೃಂದಾವನ ಪ್ರವೇಶ ಮಾಡಿದಂತಹ ಮಹಾನುಭಾವರು ಇವರೇ, ನಮ್ಮ ಶ್ರೀ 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 ರಾಘವೇಂದ್ರ ಗುರು ಸಾರ್ವಭೌಮರು. ಇಂತಹ ಮಹಾನುಭಾವರನ್ನು ಅನುದಿನವೂ ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ ಹಾಗೂ ಕೃತಜ್ಞತೆ. ಆದ್ದರಿಂದಲೇ ಶ್ರೀಹರಿ ವಾಯು ಗುರುಗಳ ಪ್ರೇರಣಾನುಸಾರ ಶ್ರೀ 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 ರಾಘವೇಂದ್ರ ಗುರು ಸಾರ್ವಭೌಮರು ಬೃಂದಾವನ ಪ್ರವೇಶ ಮಾಡಿ 354 ವರ್ಷಗಳು ಆಗುತ್ತವೆ 2025ಕ್ಕೆ. ಈ ಸಂದರ್ಭದಲ್ಲಿ ಕಾಮಧೇನು ಕ್ಷೇತ್ರವು ಒಂದು ಮಹತ್ತರವಾದಂತಹ ಪರಮ ಪವಿತ್ರವಾದಂತಹ ಐತಿಹಾಸಿಕವಾಗಿ ಇತಿಹಾಸವನ್ನು ನಿರ್ಮಾಣ ಮಾಡುವಂತಹ ಶ್ರೀ ರಾಘವೇಂದ್ರಾಯ ನಮಃ ಅಷ್ಟಾಕ್ಷರ ಮಹಾಯಾಗವನ್ನು ನಮ್ಮಗಳಿಗೆ ತಿಳಿದಿರುವ ಹಾಗೆ ಪ್ರಪ್ರಥಮವಾಗಿ ಭರತಖಂಡದಲ್ಲಿಯೇ ಇಂತಹ ಅಭೂತಪೂರ್ವ ಯಾಗವನ್ನು ಹಮ್ಮಿಕೊಂಡಿದೆ. ಕಾಮಧೇನು ಕ್ಷೇತ್ರವು ಈ ಸ್ಥಳದಲ್ಲಿ ಈಗಾಗಲೇ ಶ್ರೀ ರಾಯರ ಪ್ರೇರಣಾನುಸಾರ ಶ್ರೀ ಸೇವಾಶ್ರಮದಿಂದ ಆರಂಭಿಸಿರುವ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಲೇಖನ ಮಹಾಯಜ್ಞದ ಪುಸ್ತಕ ಬೃಂದಾವನಕ್ಕೆ ನಿತ್ಯ ತುಪ್ಪದ ದೀಪೋತ್ಸವ ಮತ್ತು ಗುರುವಾರ ಹಾಗೂ ಭಾನುವಾರದಂದು ಸಾಯಂಕಾಲ ವಿಶೇಷ ಭಜನೆ, ಆರತಿ, ರಥೋತ್ಸವ ಹಾಗೂ ತೊಟ್ಟಿಲು ಸೇವೆಗಳನ್ನು ಆಚರಿಸಲಾಗುತ್ತಿದೆ. ಪ್ರತಿದಿನ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸಲಾಗುತ್ತಿದೆ. ಈ ಕ್ಷೇತ್ರವು ವಿಶೇಷ ಸನ್ನಿಧಾನವಾಗಿದ್ದು, ಇಲ್ಲಿಗೆ ಆಗಮಿಸುವ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವುದು ಮಾತ್ರವಲ್ಲದೆ ಅವರ ಮನೋಭೀಷ್ಟಗಳನ್ನೂ ಸಹ ಗುರು ಸಾರ್ವಭೌಮರು ಈಡೇರಿಸುತ್ತಿದ್ದಾರೆ. ಇದು ಭಕ್ತರ ಅನುಭವದ ಮಾತುಗಳು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪ್ರೇರಣಾನುಸಾರ ಶ್ರೀ ಕ್ಷೇತ್ರದಲ್ಲಿ ಕಳೆದ ಮಾರ್ಚ್ 24, 2016ರಂದು ಶ್ರೀ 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 ಸುವಿಧೀಂದ್ರ ತೀರ್ಥ ಶ್ರೀ ಪಾದಂಗಳವರ ಅಮೃತ ಹಸ್ತದಿಂದ ಭೂವರಾಹ ಶ್ರೀ ಮುಖ್ಯಪ್ರಾಣದೇವರು ಹಾಗೂ ಶ್ರೀ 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 ಗುರು ರಾಘವೇಂದ್ರ ಸಾರ್ವಭೌಮನ ಮೃತ್ತಿಕಾ ಬೃಂದಾವನವನ್ನು ಸಾಲಿಗ್ರಾಮ ಶಿಲೆಯಲ್ಲಿಯೇ ಪ್ರತಿಷ್ಠಾಪಿಸಲಾಗಿದೆ. ಈ ಸಂದರ್ಭದಲ್ಲಿ ಸಾಲಿಗ್ರಾಮ ಸೇವೆಗಾಗಿ ಭಕ್ತಾದಿಗಳು ಸಂಕಲ್ಪಿಸಿ ಕೊಟ್ಟಂತಹ 1008 ಸಾಲಿಗ್ರಾಮಗಳನ್ನು ಸಮರ್ಪಿಸಲಾಗಿದೆ.
ನಮ್ಮೆಲ್ಲರ ಜೀವಮಾನದಲ್ಲಿ ಅಂದರೆ ಜೀವಿತಾವಧಿಯಲ್ಲಿ ಒಮ್ಮೆ ಸಿಗುವಂತಹ ಈ ಮಹಾಯಾಗಕ್ಕೆ ಸೇವಾಕರ್ತೃಗಳಾಗಿ ಪಾಲ್ಗೊಳ್ಳುವುದರ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ವಿಶೇಷ ಅನುಗ್ರಹಕ್ಕೆ ಕೇವಲ ನಾವು ಮಾತ್ರವಲ್ಲ, ನಮ್ಮ ವಂಶವೇ ಪಾತ್ರವಾಗುತ್ತದೆ ಎಂದು ಹೇಳಲು ಬಯಸುತ್ತದೆ. ಆದ್ದರಿಂದ ಈ ಮಹಾಯಾಗಕ್ಕೆ ಶ್ರೀರಾಯರ ಪ್ರೇರಣಾನುಸಾರ ಭಾಗವಹಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕಾಮಧೇನು ಕ್ಷೇತ್ರವು ಬಯಸುತ್ತದೆ. ಶಂಕುಕರ್ಣರೆಂಬ ಕರ್ಮಜ ದೇವತೆಗಳು ಶ್ರೀಹರಿಯ ಸಂಕಲ್ಪದಂತೆ ಬ್ರಹ್ಮದೇವರ ಶಾಪರೂಪ ವರದಿಂದ ಭೂಮಿಯಲ್ಲಿ ಜನಿಸಿ ಪ್ರಹ್ಲಾದರೆಂದು ಪ್ರಖ್ಯಾತರಾದರು. ಅವರು ಭೂಭಾರ ಹರಣರತನಾದ ನರಸಿಂಹ ದೇವರಲ್ಲಿ ರತರಾದರು. ಅವರೇ ದ್ವಾಪರದಲ್ಲಿ ಭೂಭಾರಹರಣಕ್ಕಾಗಿ ಅವತರಿಸಿದ ಶ್ರೀಕೃಷ್ಣನ ಸೇವೆ ಮಾಡಿ ಬಾಯ್ಲೀಕರಾಜರೆಂದು ಖ್ಯಾತರಾದರು. ಮುಂದೆ ಕಲಿಯುಗದಲ್ಲಿ ಶ್ರೀಮೂಲ ಗೋಪಾಲಕೃಷ್ಣರಾಧನೆಗಾಗಿ ಶ್ರೀ ವ್ಯಾಸರಾಜರಾಗಿ ಜನಿಸಿದರು. ಹೀಗೆ ಬಾಯ್ಲೀಕ ವ್ಯಾಸರಾಜರಾಗಿ ಅವತರಿಸಿದ ಅದೇ ಪ್ರಹ್ಲಾದರಾಜರು ಕಲಿಯುಗದಲ್ಲಿ ಮತ್ತೆ ಶ್ರೀ ಮೂಲರಾಮದೇವ ಪೂಜೆಗಾಗಿ ಶ್ರೀ ರಾಘವೇಂದ್ರ ಯತಿಗಳೆಂಬ ಅಭಿಧಾನದಿಂದ ಅವತರಿಸಿ ಮಂತ್ರಾಲಯದಲ್ಲಿ ಶ್ರೀ ಮೂಲರಾಮ ಸೇವಾಸಕ್ತರಾಗಿ ವಿರಾಜಿಸಿದರು. ಇದರಿಂದ ಶ್ರೀ ಪ್ರಹ್ಲಾದ, ಬಾಯ್ಲೀಕ, ವ್ಯಾಸರಾಜ, ರಾಘವೇಂದ್ರರು ಒಂದೇ ಮೂಲ ರೂಪದ ಶಂಕುಕರ್ಣ ದೇವತೆಯ ಅವತಾರವೆಂಬುದು ಸಿದ್ಧವಾಯಿತು. ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳಿತಾಗಲಿ. ಶ್ರೀ ರಾಘವೇಂದ್ರಾಯ ನಮಃ.